Beautiful shot. He did it to Shaheen Shah Afridi. You could see he was batting out of his crease. He's powerful down the ground. Little clip. Uh, nice timing. Oh, and thrown over.
ಭಾರತೀಯರಿಗೆ ಕ್ರಿಕೆಟ್ ಅಂದ್ರೆ ಸಾಕು ಪಂಚಪ್ರಾಣ. ಕ್ರಿಕೆಟ್ ಪಂದ್ಯಾವಳಿಗಳಿದ್ರಂತೂ ರಜೆ ಹಾಕಿ ಬೇಕಿದ್ರೆ ಕ್ರಿಕೆಟ್ ಅನ್ನ ವೀಕ್ಷಣೆ ಮಾಡೋದಕ್ಕೆ ಮನೆಗಳಲ್ಲಿ ಕುಳಿತುಕೊಂಡ್ಬಿಡ್ತಾರೆ. ಅಷ್ಟರ ಮಟ್ಟಿಗೆ ಕ್ರಿಕೆಟ್ ನ ಬಗ್ಗೆ ಹುಚ್ಚು ಪ್ರೀತಿ. ಈ ಒಂದು ಕ್ರಿಕೆಟ್ ನಲ್ಲಿ ವಿಶೇಷವಾಗಿ ಸಾಂಪ್ರದಾಯಿಕ ಬದ್ಧ ವೈರಿಗಳಾದಂತ ಭಾರತ ಮತ್ತು ಪಾಕಿಸ್ತಾನದ ಮ್ಯಾಚ್ ಅಂದ್ರೆ ಸಾಕು, ಇಡೀ ಜಗತ್ತೇ ಕುತೂಹಲದಿಂದ ಇತ್ತ ನೋಡ್ತಾ ಇರುತ್ತೆ. ಇದೀಗ ನಡೆಯುತ್ತಿರುವಂತಹ ಚಾಂಪಿಯನ್ಸ್ ಟ್ರೋಫಿನಲ್ಲಿ ಇತ್ತೀಚೆಗಷ್ಟೇ ಭಾರತ ಮತ್ತು ಪಾಕಿಸ್ತಾನದ ನಡುವೆ ಮ್ಯಾಚ್ ಇತ್ತು. ಇದು ಒಂದು ರೀತಿ ಹೈ ವೋಲ್ಟೇಜ್ ಮ್ಯಾಚ್ ಆಗಿತ್ತು. ಈ ಒಂದು ಸಂದರ್ಭದಲ್ಲಿ ಬುಕ್ಕಿಗಳು ಕೂಡ ತಮ್ಮ ಕೈ ಚಳಕವನ್ನ ತೋರಿಸ್ತಾರೆ. ಬೆಂಗಳೂರು ಹೊರವಲಯದ ಆನೇಕಲ್ ತಾಲೂಕಿನ ಜಿಗಣಿ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿನ ಗೋವಿಂದರಾಜು ಎಂಬ ಬುಕ್ಕಿ ಸುಮಾರು ಐವತ್ತು ವಿವಿಧ ಕಂಪನಿಗಳ ಸಿಮ್ ಕಾರ್ಡ್ಗಳನ್ನ ಖರೀದಿ ಮಾಡಿ ಬುಕ್ಕಿಂಗ್ ಮಾಡ್ತಿದ್ದ. ಆರು ಮೊಬೈಲ್ಗಳನ್ನ ಹಾಗೆಯೇ ಇವನನ್ನ ಜಪ್ತಿ ಮಾಡಿದಂತ ಜಿಗಣಿ ಪೊಲೀಸ್ ಇನ್ಸ್ಪೆಕ್ಟರ್ ಮಂಜುನಾಥ್ ಗೌಡ್ರು ಇವನಿಂದ ಒಂದು ಲಕ್ಷದ ಹದಿನೆಂಟು ಸಾವಿರ ರೂಪಾಯಿ ನಗದು ಹಾಗೆಯೇ ಹದಿನೈದು ಲಕ್ಷ ಹಣವನ್ನ ಫ್ರೀಸ್ ಮಾಡಿದ್ದಾರೆ. ಹಾಗೂ ಇವನ ಬಳಿಯಿಂದ ಸುಮಾರು ಆರು ಮೊಬೈಲ್ ಐವತ್ತು ಸಿಮ್ ಕಾರ್ಡ್ಗಳನ್ನ ಇದೇ ಇಪ್ಪತ್ತ ಮೂರರಂದು ನಡೆದಂತಹ ಭಾರತ ಪಾಕಿಸ್ತಾನದ ಮ್ಯಾಚ್ ನಲ್ಲಿ ಈ ಬುಕ್ಕಿಂಗ್ ಗಳನ್ನ ಮಾಡ್ತಿದ್ದ ಇವನನ್ನ ಇದೀಗ ಬಂಧಿಸಿ ಜೈಲಿಗೆ ಕಳಿಸಿದ್ದಾರೆ. ಈ ರೀತಿ ಅಂದ್ರೆ ಹೈ ವೋಲ್ಟೇಜ್ ಮ್ಯಾಚ್ಗಳು ಯಾವಾಗ ಯಾವಾಗ ನಡೆಯುತ್ತೆ ಆಗೆಲ್ಲವೂ ಕೂಡ ಬುಕ್ಕಿಗಳು ತಮ್ಮ ಕೈ ಚಳಕವನ್ನ ತೋರಿಸ್ತಾರೆ. ಹಾಗೆ ಅದೆಷ್ಟೋ ಜನ ಅಮಾಯಕರು ಬುಕ್ಕಿಂಗ್ ನಿಂದಲೇ ತಮ್ಮ ಜೀವನಗಳನ್ನ ಹಾಳು ಮಾಡ್ಕೊಳ್ತಾರೆ. ಅಂತಹ ಒಬ್ಬ ಬುಕ್ಕಿಯನ್ನ ಇದೀಗ ಜಿಗಣಿಯ ಪೊಲೀಸ್ ಇನ್ಸ್ಪೆಕ್ಟರ್ ಮಂಜುನಾಥ್ ರವರ ತಂಡ ಗೋವಿಂದರಾಜನನ್ನ ಬಂಧಿಸಿದೆ.
Beautiful shot. He did it to Shaheen Shah Afridi. You could see he was batting out of his crease. He's powerful down the ground. Little clip. Uh, nice timing. Oh, and thrown over.